ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಆ, ತರಳುಬಾಳು ಬಡಾವಣೆ ಬೆಳ್ಳೋಡಿ ಈ ಶಾಲೆಗೆ ಬಂದಿದ್ದೀನಿ. ಇಲ್ಲಿ ಬಹಳ ವಿಶೇಷವಾದಂಥ ಒಂದು ಒಂದು ಇವೆಂಟ್ ಇದೆ. ಏನಪ್ಪ ಅಂತ ಹೇಳಿದರೆ, ಇಲ್ಲಿನ ಮಕ್ಕಳು ಎಲ್ಲ ಆ, ನಮ್ಮ ಹೊರಗಿನ ರಾಜ್ಯದ ಮಕ್ಕಳು. ಇಲ್ಲೆಲ್ಲ ಏನಂದರೆ, ಇಲ್ಲಿ ಒಂದು ಫ್ಯಾಕ್ಟ್ರಿ ಇದೆ. ಆ ಆ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡಲಿಕ್ಕೆ ಬಂದಿರುವಂಥ ಎಲ್ಲ ಲೇಬರ್ ಕಮ್ಯುನಿಟಿ, ಆ ಲೇಬರ್ ಪೀಪಲ್ ಅವರ ಮಕ್ಕಳು, ಹೊರಗಡೆಯಿಂದ ಬಂದಿರುವಂಥ ಆ, ನಮ್ಮ ರಾಜ್ಯದ ಮಕ್ಕಳಲ್ಲ. ಅಂದರೆ ಇವರು ಪೇರೆಂಟ್ ಹೊರ ರಾಜ್ಯದವರು, ಇವರು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇವರು ಆ್ಯಕ್ಚುಲಿ ಬೇರೆ ಭಾಷೆ ಇದೆ ಇವ್ರದ್ದು, ಮದರ್ ಟಂಗು ಬೇರೆ ಭಾಷೆ ಇ- ಇರೋದ್ರಿಂದ ಇಲ್ಲಿ ನಮ್ಮ ಶಾಲಾ ಶಿಕ್ಷಕರು ಆ ಮಕ್ಕಳನ್ನು ಈ ನಮ್ಮ ಭಾಷೆಯಲ್ಲಿ ಹೇಗೆ ಕಲಿಸ್ಲಿಕ್ಕೆ ಏನೇನೆಲ್ಲ ಎಫರ್ಟ್ ಮಾಡ್ತಿದ್ದಾರೆ, ಯಾವ ರೀತಿ ಇದೆ ಅನ್ನೋದನ್ನು ಒಂದು ನಿಮಿಷ ನೋಡ್ಕೊಂಬರೋಣ. ಇದು ತುಂಬ ಕುತೂಹಲಕಾರಿಯಾಗಿರುವಂಥ ಇವೆಂಟ್ ಇದೆ. ಸರ್, ಹೇಳಿ ಸರ್.
ಆ, ನಮಸ್ಕಾರ ಸರ್.
ಹೇಳಿ ಹೇಳಿ, ಮಾತಾಡಿ ಮಾತಾಡಿ.
ನನ್ನ ಹೆಸರು ಕೆ ಎಸ್ ಅಬ್ದುಲ್ ಸಲಾಂ ಅಂತ. ಈ ಶಾಲೆಗೆ ಬಡ್ತಿ ಮುಖ್ಯೋಪಾಧ್ಯಾಯನಾಗಿ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತರಂದು ಆಗಮಿಸಿದೆ. ಆಮೇಲೆ ಇಲ್ಲಿ ಎಸ್ ಟಿ ಜನಾಂಗದ ಆದಿವಾಸಿ ಬುಡಕಟ್ಟು ಜನಾಂಗದ ಮಕ್ಕಳು
ಇಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಹೇಳಿ. ಇಲ್ಲಿ ಕ್ಯಾಮ್ರಾ ನನ್ನ ನೋಡ್ಕೊಂಡು ಮಾತಾಡಿ.
ಮಕ್ಕಳು ಇಲ್ಲಿ ಕನ್ನಡ ಮಾಧ್ಯಮದಲ್ಲಿ ಕಲಿತಾ ಇದ್ದಾರೆ.
ಹಾಂ. ಓಕೆ.
ಈ ಶಾಲೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಸ್ಥಾಪನೆ ಆಯಿತು. ಮೊದಲನೆಯಾಗಿ ಇಲ್ಲಿ ಕಿರಿಯ ಪ್ರಾಥಮಿಕ ಶಾಲೆ ಇತ್ತು. ಆ, ಕಿರಿಯ ಪ್ರಾಥಮಿಕ ಶಾಲೆಯಿಂದ ಮುಂಬಡ್ತಿಯಾಗಿ ಹಾಲು ಮತ್ತು
ಓಕೆ, ಅಲ್ಲ, ಇಲ್ಲಿ ಇವಾಗ ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್ವರೆಗಿದೆ?
ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೆ ಮಕ್ಕಳು ಕಲಿತಾ ಇದ್ದಾರೆ.
ಮಕ್ಕಳಿದ್ದಾರಾ ಅಲ್ಲಿ? ಒಂದನೇ ಒಂದನೇ ತರಗತಿ ಮಕ್ಕಳು ಯಾರ್ಯಾರು? ರೈಸ್ your hand. ಒಂದನೇ ತರಗತಿ ಮಕ್ಕಳು, ಒಂದನೇ ತರಗತಿ ಮಕ್ಕಳು.
ರೈಸ್ ಕೈ ಎತ್ತಿ. ಒಂದು
ಆ ಒಂದನೇ ಕ್ಲಾಸು. ಓಕೆ, ಎರಡನೇ ತರಗತಿ ಮಕ್ಕಳು?
ಎರಡನೇ ತರಗತಿ.
Second standard. Okay. ಓ, రెండు ಅಂತ ಹೇಳ್ಬೇಕಾ ಅವ್ರಿಗೆ? ಓಕೆ. ಮೂರನೇ ತರಗತಿ, ಮೂರನೇ ತರಗತಿ. ಓಕೆ, ಕೈ ಇಳಿಸಿ. ನಾಲ್ಕು, ನಾಲ್ಕನೇ ತರಗತಿ. ಓಕೆ. ಐದನೇ ತರಗತಿ ಮಕ್ಕಳು, ಐದನೇ ತರಗತಿ. ಓಕೆ. ಆರನೇ ತರಗತಿ, six standard. Seventh standard, seventh standard. ಏ, ನಿಮಗೆಲ್ಲ ಯೂನಿಫಾರ್ಮ್ ಕೊಟ್ಟಿಲ್ವೇನ್ರ? ಕೊಟ್ಟಿದ್ದಾರಾ? ಯೂನಿಫಾರ್ಮ್ ಕೊಟ್ಟಿದ್ದಾರಾ?
ಯಾಕೆ ಹಾಕೊಂಬಂದಲ್ಲ ಹೇಳಿ?
ಯಾಕೆ ಹಾಕೊಂಬಂದಿಲ್ಲ ನೀವು?
ಆ ಯೂನಿಫಾರ್ಮ್ ಕೊಟ್ಟಿದ್ದೀವಿ, ಹೌದಾ?
ಯೂನಿಫಾರ್ಮ್ ಯಾಕೆ ಹಾಕೊಂಬಂದಿಲ್ಲ? ಏನ್ ಮಾಡಿದ್ರಿ ಯೂನಿಫಾರ್ಮ್ ಹೇಳಿ? ಹಾ, ಯೂನಿಫಾರ್ಮ್ ಯಾಕೆ ಹಾಕೊಂಬಂದಿಲ್ಲ?
ಹೇಳ್ರಿ ಸರ್, ಕೇಳ್ತಿದ್ದಾರೆ, ಹೇಳಿ.
ಹೊಲ್ಸಿಲ್ವಾ? ಹೊಲ್ಸಿಲ್ವಾ? ಇವನೊಬ್ಬನೇ ಹೊಲ್ಸಿರೋದು ಹೋದ ವರ್ಷ.
ಹೋದ ವರ್ಷ ಸರ್, ಈ ವರ್ಷದ ಒಲೆಯಾಕ ಹಾಕಿದ್ದಾರೆ.
ಇವನು ಇಲ್ಲೊಬ್ನಿದಾನಲ್ಲ, ಇವನು ಹೊಲ್ಸ್ಕೊಂಡಿದ್ದಾನೆ. Very good. Okay, ನಿಮ್ಮ ಭಾಷೆ ಯಾವುದು? ಒಂದ್ಸರಿ ಮಾತಾಡಿ ಸ್ವಲ್ಪ. ನಿಮ್ ಯಾವುದು ಮಾತಾಡಿ, ಏನಾದ್ರು ಗೊಂಡಿ ಭಾಷೆ ಮಾತಾಡಿ.
ಒಬ್ಬರು ಮಾತಾಡ್ರಿ, ಒಬ್ಬರು ಮಾತಾಡಿ.
ನೀನು ನೀನೊಬ್ಬನೇ ಮಾತಾಡು. ಹಾಂ, ಮಾತಾಡು ಏನಾದರೂ.
ಜೇಮ್ಸ್
ಹಾಂ, ಏನು ಭಾಷೆ
ಏ ನೀನು ಮಾತಾಡಮ್ಮ ವಜ್ರ, ಬಾ ಮುಂದೆ. ನೀನು ಮಾತಾಡಮ್ಮ, ಏನಾರೇ ಬಾ ಮಾತಾಡು.
ಹೇಳ. ಹಾಂ
ಘಾಟು ತಿತ್ತಿ ನನ್ನ ಇಸ್ಕೊಲ್ದೆ ವಾತೋನ.
ಹಾಂ, ಹಂಗಂದ್ರೇನು?
ನಾ ನಾವು ಇಲ್ಲಿ ಸ್ಕೂಲ್ನಲ್ಲೇ ಬಂದಿಂದಿ.
ಹಾಂ, ನೀವು ಕನ್ನಡ ಪಾಠ ಪಾಠ ಹೇಳ್ಕೊಡ್ತಾರಲ್ಲ ಮಾಸ್ಟ್ರು, ನಿಮ್ಗೆ ಏನಾರು ಅರ್ಥ ಆಗುತ್ತಾ?
ಅರ್ಥ ಆಗುತ್ತೆ ಹೇಳಮ್ಮ ಸ್ವಲ್ಪ, ಏನೇನು ಅರ್ಥ ಆಗುತ್ತೆ ಅಂತ ಹೇಳ್ರಿ.
ಅರ್ಥ ಆಗುತ್ತಾ? ಪಾಠ ಹೇಳ್ಕೊಡೋದು ಏನಾರು ಅರ್ಥ ಆಗುತ್ತಾ? ಇವತ್ತು ಬೆಳಗ್ಗೆ ಸರ್ ಪಾಠ ಹೇಳಿದಾರಾ ನಿಮಗೆ? ಇವತ್ತು ಹೇಳಿಲ್ಲ. ನಿನ್ನೆ ಹೇಳಿದ್ರಾ? ನಿನ್ನೆ ಏನು ಹೇಳಿದ್ರು? ಹಾಂ, ಏನು ಯಾರು ಸಾರ್ ಹೇಳಿದ್ದು ಏನು ನಿಮ್ಗೆ ಅರ್ಥ ಆಗಿದೆ ಹೇಳಿ. ಪಾಠ ಹೇಳ್ಕೊಟ್ಟಿರೋದು ಯಾವುದು ಒಂದು ವಿಷಯ ಹೇಳಿ. ಪಾಠ ಯಾವುದು ವಿಷಯ ನಿಮ್ಗೆ ಹೇಳ್ಕೊಟ್ಟಿದ್ದಾರೆ ಅದು ಗೊತ್ತಾಗಿದೆ? ಯಾರಿಗೆ ಗೊತ್ತಾಗಿದೆ? ಹಾಂ
ಹೇಳಿ
ಹಾಂ ಹೇಳಪ್ಪ, ಯಾವ್ದು ಅದೇ ಹೇಳು, ನಿನ್ನ ಭಾಷೆಯಲ್ಲೇ ಹೇಳು,
ಹೇಳ ಹೇಳ ಹೇಳ.
ನೀನು ಹೇಳು. ಹಾಂ ಹೇಳು, ಯಾವುದದು?
ಏ ಜೇಕ್ ಹೇಳು. ಹೇಳು, ಕನ್ನಡ ಪಾಠ ಹೇಳ್ತಿ ಹೇಳು.
ಯಾವುದಂತೆ? ಇಂಗ್ಲೀಷ್.
Sir, English.
ಯಾವುದು ಇಂಗ್ಲೀಷ್? ಯಾವುದು ಹೇಳು, ಒಂದು ಇಂಗ್ಲೀಷ್ ಹೇಳು.
The elephant ಹೇಳ್ರಿ.
ಹಾಂ, ಒಂದು ಕನ್ನಡ ಪದ್ಯ ಹೇಳಿ ಯಾವ್ದಾದ್ರು ಕನ್ನಡ.
ಕನ್ನಡ ಹ್ಞೂ ಪದ್ಯ ಹೇಳಿ ನೋಡೋಣ.
ಹಾಂ,
ಬೇಸಿಗೆ.
ಬೋಲ್ ಬೋಲ್ ಬೋಲ್.
ಕನ್ನಡ ಒಂದು ನಿಮಿಷ.
ಏ ತಡಿ, ಹೇಳಮ್ಮ.
ಹಾಂ ಹೇಳು.
ಬೊಡ್ಡೆ ಕರಿದು ಎಲೆ ಹಸಿರು ಹೂ ನಾನ ತರ ತರ ಎಂತ ಸೊಗಸು ಏನು ಕೆಂಪು ಬೆಳಗ್ಗೆ ನಿಂತ ಗಿಡ ಮರ ಯಾರೇ ಬಂದರೇಣೆ ಮಾಳಿ ಎಲ್ಲದಕ್ಕೆ ದಿವ್ಯ ಮೌನ ರೆಂಬೆ ಕೊಂಬೆ ಚಿಗುರು ಕಳಲಕುವ ಚೇತನ ಮನುಷ್ಯರಲ್ಲಿ ಮಾತು ಉಂಟು ಮಾತಿನಂತೆ ಇಲ್ಲ ಮನ ಲಿಂಗ ವರ್ಣ ಜಾತಿ ಧರ್ಮ ಹಾಲು ಕೊಂಪು ಇವನ ಮತ ಬೊಟ್ ಬೊಡ್ಡೆ ಕರಿದು ಎಲೆ ಹಸಿರು ಹೂ ನಾನ ತರ ತರ ಬಿಸಿಲು ಮಳೆಗೆ ಚಳಿಯ ತಳಿ ಅರಳುವುದಾನುದಿನ.
Very good. ಈಗ ನಿಮ್ಮ ಪೇರೆಂಟ್ಸ್. ಓಕೆ ವೆಯ್ಟ್ ವೆಯ್ಟ್ ಬಾ. ನಿಮ್ಮ ನಿಮ್ಮ ನಿಮ್ದು ಯಾವ ಊರು? ಒಂದು ನಿಮಿಷ ವೆಯ್ಟ್ ವೆಯ್ಟ್. ಹಾಂ, ಯಾವ ಊರು ಕಂದ? ಒಂದು ನಿಮಿಷ ತಾಳು. ಹಾಂ, ಏ ತಡಿಯೋ, ನಿಮ್ಮದು ಬೆಳ್ಳುಡಿನಾ? ಬಂದು ಬೆಳ್ಳುಡಿಗೆ ಬಂದು ಎಷ್ಟು ವರ್ಷ ಆಯಿತು ನೀವು? ನೀವು ಇರೋದು ಇಲ್ಲೇನಾ? ಇಲ್ಲೇ ಹುಟ್ಟಿ ಬೆಳೆದಿದ್ದ ನೀನು? ಅಲ್ಲಿ ನಿಮ್ಮ ಪೇರೆಂಟ್ಸ್ ಯಾವ ಊರು? ನಿಮ್ಮಪ್ಪ ಅಮ್ಮ?
ನಮ್ಮಮ್ಮ ಬೆಂಗಳೂರು.
ನಿಮ್ಮಮ್ಮ ಬೆಂಗಳೂರು, ನಿಮ್ಮಪ್ಪ?
ನಮ್ಮ ಇಲ್ಲಿ ಇಲ್ಲಿ ಬೆಂಗ್ ಬೆಲ್ಲೂರು.
ಹಾಂ, ಇಲ್ಲೇ ಬೆಳ್ಳುಡಿ. ನಿಮ್ಮಮ್ಮ ಬೆಂಗಳೂರು. ಹಾಂ, ನಿಮ್ಮ ನಿನ್ನ ಹೆಸರೇನು?
ಜೇಮ್ಸ್.
ಹಾಂ, ಜೇಮ್ಸ್.
ಜೇಮ್ಸ್.
ನಿಮ್ಮ ಅಪ್ಪ ಯಾವೂರು?
ಇಲ್ಲಿ.
ಇಲ್ಲೇ ಅವರು. ಹಾಂ, ನಿಮ್ಮ ಅಮ್ಮ?
ಬೆಂಗಳೂರು.
ಅವರು ಬೆಂಗಳೂರು. ಹಾಂ, ನಿಮ್ಮ ನಿಮ್ಮ ಹೆಸರೇನು?
ಆರುಷಿ.
ಹಾಂ, ಆರುಷಿ.
ಆರುಷಿ.
ಓಕೆ. ನಿಮ್ಮ ಪೇರೆಂಟ್ ಯಾವ ಊರಿನವರು?
ಇಲ್ಲಿ.
ಇಲ್ಲಿ. ಓ, ಅವ್ರಿಗೆ ಲ್ಯಾಂಗ್ವೇಜ್ ಬರಲ್ಲ ನಾನು ಮಾತಾಡೋದು ಅನಿಸುತ್ತೆ.
ಹ್ಞೂ ಸರ್.
ಹಾಂ ಸರ್, ಮೇಡಮ್ ಹೇಳಿ, ಇಲ್ಲಿ ಮಕ್ಕಳು ಎಲ್ಲೆಲ್ಲಿಂದ ಬಂದಿದ್ದಾರೆ? ಇದು ಎಲ್ಲ ಆದಿವಾಸಿ ಅಂತ ಹೇಳಿದರು, ಎಲ್ಲಿಂದ ಬಂದಿದ್ದಾರೆ ಅಂತ ನಿಮ್ಗೆ ಏನಾದ್ರು ಐಡಿಯಾ ಇದೆಯಾ?
ಸರ್ ಈಗ ಇಲ್ಲೇ ಇದಾರೆ ಸರ್ ಅವರು ಬಹಳ ವರ್ಷದ ಆದ್ರ ಯು ಪಿ ಉತ್ತರ ಪ್ರದೇಶದಿಂದ ಅದೆಲ್ಲ ಕಡೆಯಿಂದ ಬಂದಿದ್ದಾರೆ ಸರ್. ಬಳ್ಳಾರಿಯಲ್ಲಿ ಜಾಸ್ತಿ ಜನ ಇದ್ದಾರೆ ಸರ್ ಇವರು.
ಹಾಂ,
ಈ ಕರ್ನಾಟಕದಲ್ಲಿ ಬಳ್ಳಾರಿ ಮತ್ತೆ ಇಲ್ಲಿ ಎರಡ್ ಕಡೆ ಅಷ್ಟೇ ಇವ್ರ ಜನ ಇರೋದು, ಬೇರೆ ಕಡೆ ಎಲ್ಲೂ ಇಲ್ಲ ಸರ್.
that is important.
ಬೀದರ್ನಲ್ಲಿ ಇದಾರಲ್ಲ,
ಅಲ್ಲ, ಬೇರೆ ಮಧ್ಯಪ್ರದೇಶ ಅಲ್ಲಿಂದ ಬಂದಿದ್ದಾರಂದ್ರೆ?
ಹಾ, ಎರಡೇ ಕಡೆ ಬಂದಿದ್ದಾರೆ ಸರ್. ಮಧ್ಯಪ್ರದೇಶದಿಂದನೂ ಬಂದಿದ್ದಾರೆ, ಉತ್ತರ ಪ್ರದೇಶದಿಂದ ಬಂದಿದ್ದಾರೆ.
Okay okay okay
ಅಂದ್ರೆ ಸ- ಎಲ್ಲ ಕಡೆಯಿಂದ ಸ್ವಲ್ಪ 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 ಜನ ಬಂದು ಇಲ್ಲೇ. ಅಂದ್ರೆ ಮುಂಚೆ ಇಲ್ಲಿ bus stand, Harihara bus stand ಹತ್ರನೇ ಅಲ್ಲಿ ಆ, ಇದನ್ನ ಕಟ್ಕೊಂಡು ಬಟ್ಟಿದ ಗು- ಗುಡಾರ ಟೈಪ್ ಕಟ್ಕೊಂಡು ಅಲ್ಲೇ ಇದ್ರು ಸರ್ ಅವ್ರು.
ಓಕೆ
ಈಗ ಅಲ್ಲಿಂದ ಶಿವಪ್ಪ ಅವರು ಮಿನಿಸ್ಟರ್ ಆದಾಗ ಇವ್ರಿಗೆಲ್ಲರಿಗೂ ಇಲ್ಲಿ ಕರೆಸಿ ಅವ್ರಿಗೆ ಇಲ್ಲಿ ಒಂದ್ ಸಣ್ಣದಾಗಿ ಬಡಾವಣೆ ಅಂತ ಮಾಡ್ಕೊಟ್ಟಿದ್ದಾರೆ.
okay
ಆಮೇಲೆ ಗೌರ್ಮೆಂಟ್ ಇಂದಾನೆ ಇವ್ರಿಗೆಲ್ಲರಿಗೂ ಒಂದೊಂದು ರೂಮಿಂದ ಒಂದೊಂದು ಮನಿನೂ ಮಾಡ್ಕೊಟ್ಟಿದ್ದಾರೆ ಸರ್.
okay
ಹಾಗಾಗಿ ಇವರೆಲ್ಲರೂ ಅಲ್ಲಿಂದ ಶಿಫ್ಟ್ ಆಗಿ ಇಲ್ಲಿದ್ದಾರೆ.
ಹಾಂ
ಇವ್ರ ಕೆಲಸ ಏನು ಅಂದ್ರೆ ಗಾಡಿಗಳಿಗೆ ವೈರ್ ಸುತ್ತೋದು, ಆಮೇಲೆ ಗಿಡಮೂಲಿಕೆ ಔಷಧಿಗಳನ್ನ ಕೊಡ್ತಾರೆ ಸರ್ ಇವರು.
ಹಾಂ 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 ಓಕೆ
ಕೆಲವೊಬ್ರು ಮೂಲತಃ ಅವರು ಇರೋದು ಆದಿವಾಸಿಗಳಂದ್ರೆ ಕೊಡ್ತಾ ಇರೋದು ಗಿಡಮೂಲಿಕೆ ಔಷಧಿಗಳನ್ನ ಸರ್.
ಹಾಂ
ಈಗ ಅದು ಎಲ್ಲರಿಗೂ ಮಾಡಕ್ ಆಗಲ್ಲ ಅಂತ ಹೇಳಿ ಅವ್ರು ಏನ್ ಮಾಡ್ತಾ ಇದಾರೆ, ಗಾಡಿಗಳಿಗೆ ವೈರ್ ಸುತ್ತೋದು, ಆ, ಬೇರೆ ಬೇರೆ ಕೆಲಸ ಮಾಡಿ.
ಹಾಂ ಬೇರೆ ಕೆಲಸ ಮಾಡ್ತಾ ಇದ್ದಾರೆ,
ಕೆಲವೊಬ್ರು ಮೊದಲಿಂದ ಇರುವವರು ಈಗೂನು ಔಷಧಿ, ನಾಟಿ ಔಷಧಿ ಹಾ ಕೊಡ್ತಾರೆ ಸರ್.
ನಾಟಿ ಔಷಧಿ ಕೊಡ್ತಾರೆ. ಹಾಂ ಹಾಂ ಇವ್ರಿಗೆ ನೀವು ಪಾಠಗಳನ್ನು ಹೇಳ್ಕೊಡುವಾಗ ನಿಮಗೆ ಲಿಟ್ರಲಿ ಏನು ಕ್ಲಾಸ್ ರೂಮಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ನಿಮ್ಗೆ ಅನಿಸಿದೆ?
ಸರ್ ಅವ್ರಿಗೆ ಈ ಕನ್ನಡದಲ್ಲಿ ಕೆಲವೊಂದು ಪದಗಳನ್ನ ನಾವು ಬಳಸ್ತೀವಲ್ಲ, ಆ ಪದಗಳ ಅರ್ಥನೇ ಗೊತ್ತಿಲ್ಲ ಸರ್ ಅವ್ರಿಗೆ.
ಗೊತ್ತಲ್ಲ. ಹಾಂ,
ಹಗಲು ಅಂದ್ರೆ ಅದ್ರ ಅಪೋಸಿಟ್ ರಾತ್ರಿ ಅಂತ ಹೇಳಕ್ನು ಅವ್ರಿಗೆ ಬರಲ್ಲ ಸರ್, ಗೊತ್ತಾಗಲ್ಲ.
ಬರಲ್ಲ. ಹಾಂ,
ನಾವು ಪದೇ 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 ಹೇಳ್ಸಿ ಡ್ರಿಲ್ಲಿಂಗ್ ಮೆಥಡ್ ಹಂಗ್ ಮಾಡಿದಾಗ ಅವರು ಸ್ವಲ್ಪ ನೆನ್ಪಿಟ್ಕೊಂಡು ಹೇಳ್ತಾರೆ.
ಓ,
ಅವ್ರಾಗ್ಲೇ ಅವ್ರಿಗೆ ಕೇಳಿದ್ರೆ ಇದು ಹಿಂಗ್ ವಿರುದ್ಧ ಪದ ಹಿಂಗಂದ್ರೆ ಅವ್ರಿಗೆ ಅದನ್ನು ಸತ್ನು.
they can't remember. ಅಲ್ಲ, ಇಂಗ್ಲೀಷ್ ಕ್ಯಾಚ್ ಮಾಡ್ಕೊಳ್ತಾರಾ?
ಹಾ ಪರವಾಗಿಲ್ಲ ಸರ್, ಇಂಗ್ಲಿಷ್ ಹಿಂದಿ ಒಂಚೂರು ಪರವಾಗಿಲ್ಲ.
ಇಂಗ್ಲೀಷು, ಹಿಂದಿ,
ಹಾಂ, ಹಿಂದಿ ತುಂಬ ಚೆನ್ನಾಗಿ ಆಕ್ಸೆಸ್
ಅಂದ್ರೆ ಎಲ್ಲವೂ ಅಷ್ಟ್
ಹಿಂದಿ ಅವ್ರು ಮಾತಾಡ್ತಾರೆ ಸರ್.
ಆಗುತ್ತಾ? ಹಾಂ, ಹಿಂದಿ ಅಂದರೆ ಹಿಂದಿನಲ್ಲಿ ಪಾಠ ಹೇಳಿದ್ರೆ ಚೆನ್ನಾಗಿ ಆಕ್ಸೆಸ್ ಆಗುತ್ತಾ
ಇಲ್ಲ ಇಲ್ಲ
ಹಾ, ಇದು
ಅವ್ರಿಗೆ?
ಸರ್, ಇಲ್ಲ ಇಲ್ಲ ಸರ್, ಅದು ಹಿಂದಿನೂ ಪೂರ್ಣ ಅವ್ರಿಗೆ ಅರ್ಥ ಆಗಲ್ಲ.
ರೆಸ್ಪಾನ್ಸ್.
ಅವ್ರ ಭಾಷೆನೇ ಬೇರೆ ಇದೆ. ಆ ಹಿಂದಿಗೂ ಅದೇನು ಅದಕ್ಕೂ ಗೊಂಡಿ ಭಾಷೆ.
ಹಾಂ, ಯಾವ ಭಾಷೆ ಅದು?
ಆ ಹಿಂದಿಗೂ ಏನು ಅಟ್ಯಾಚ್ ಆಗಲ್ಲ ಸರ್ ಅದು.
ಗೊಂಡಿ ಭಾಷೆ. ಊಟ ಮಾಡಿದೆ ಅನ್ನೋದಕ್ಕೆ ಗೊಂಡಿ ಭಾಷೆಯಲ್ಲಿ ಏನು? ಒಂದು ನಿಮಿಷ ನಾನು ಮಾತಾಡ್ತೀನಿ, ನೀವು ಯಾರು ಮಾ ನೀನು ಹೇಳಮ್ಮ, ಊಟ ಮಾಡಿದೆ ಅನ್ನೋದಕ್ಕೇನು?
ಗಾಟೋ ತಿಂತಿ ಅಂತಾರ್ರಿ ಅವರು.
ಆ ಭಾಷೆ.
ಅಂದ್ರೆ ಇವ್ರದ್ದು ಎದಕ್ಕೂ ಹಿಂದಿಗೂ ಇಲ್ಲ ಸರ್, ಎದಕ್ಕೂ ಅಟ್ಯಾಚ್ ಇಲ್ಲ ಸರ್.
ಹಾಂ ಹಾಂ,
ಆದ್ರೆ ಒಂಚೂರು ಇವ್ರು ಎಲ್ಲದ್ರಾಗೂ ಹೇಳ್ಬೇಕು ಅಂದ್ರೆ ಸ್ವಲ್ಪ ಮ್ಯಾಥ್ಸ್ ಅಲ್ಲಿ ಪರವಾಗಿಲ್ಲ ಸರ್.
ಮ್ಯಾಥಮೆಟಿಕ್ಸಲ್ಲೇ.
ಬೇರೆ ಇಂದ ಆಲ್ ಸಬ್ಜೆಕ್ಟ್ ಎಲ್ಲ ಸಬ್ಜೆಕ್ಟಿಗೆ ಹೋಲಿಸಿದ್ರೆ ಮ್ಯಾಥ್ಸ್ ಅಲ್ಲಿ ಸ್ವಲ್ಪ ಕೂಡು ಕಳೆ ಮೂಲಕ ಎಲ್ಲ ಲೆಕ್ಕಗಳನ್ನು ಮಾಡ್ತಾರೆ ಸರ್.
Okay okay
maths ಅಲ್ಲಿ ಒಂಚೂರು ಅವ್ರಿಗೆ ಇಂಟ್ರೆಸ್ಟ್ ಜಾಸ್ತಿ.
ಓಕೆ ಡಿಯರ್ ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರ್ಬೋದು ಏನಿದು, what exactly the thing ಅಂತ ಹೇಳಿದರೆ, ಇಲ್ಲಿ ನಮ್ಮ ಕನ್ನಡ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಕಲಿಕೆ ಮತ್ತು ಇಲ್ಲಿ ಪಾಠ ಮಾಡ್ತಕ್ಕಂಥ ಒಂದು ಬೋಧನಾ ವಿಧಾನ, ಬೋಧನಾ ವಿಷಯಗಳು, ಆ ಮಕ್ಕಳು ಅರ್ಥ ಮಾಡ್ಕೊಳ್ಳೋ ರೀತಿ ನಿಜಕ್ಕೂ ತುಂಬ ಚಾಲೆಂಜಿಂಗ್ ಆಗಿದೆ. ಈ ಚಾಲೆಂಜಲ್ಲೂ ಕೂಡ ನಮ್ಮ ಶಿಕ್ಷಕರು, ಸರ್ ಹೇಳಿ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ರಾಜೇಶ್ ಅಂತ ಹೇಳಿ ಸರ್.
ಹಾಂ, ಎಷ್ಟು ವರ್ಷದಿಂದ ಇದ್ದೀರಿ?
ನಾನು ಇಲ್ಲಿ ಹನ್ನೊಂದು ವರ್ಷದಿಂದ.
ಹನ್ನೊಂದು ವರ್ಷದಿಂದ. How do you feel this?
Sir, ಇಲ್ಲಿ ಮಕ್ಕಳು ಬೇರೆ ಮಕ್ಕಳಿಗಿಂತ ಭಿನ್ನ ಆಗಿದ್ದಾರೆ ಸರ್.
Okay
ಮಾತೃಭಾಷೆ ಗೋಂಡಿ ಆಗಿರೋದ್ರಿಂದ ಮೂರು ನಾಲ್ಕನೇ ತರಗತಿವರೆಗೂ ಸ್ವಲ್ಪ ಕನ್ನಡ ಪದಗಳನ್ನು ಅರ್ಥ ಮಾಡ್ಕೊಳ್ಳೋದು ಕಷ್ಟ.
yes sir.
ನಂತರ ಐದು ಆರನೇ ತರಗತಿಗೆ ಹೋದ ತಕ್ಷಣ
ಎಜುಕೇಷನ್ ಪ್ರೋಗ್ರೆಸ್ ಹೇಗಿದೆ?
ಮೀಡಿಯಮ್ ಆಗಿದೆ ಸರ್.
ಮೀಡಿಯಮ್ ಇದೆ.
ತೀರಾ ಶಾರ್ಪು ಇಲ್ಲ, ತೀರಾ ಲೋನು ಇಲ್ಲ,
ಕಳಪೆನೂ ಇಲ್ಲ, ಹಾಂ, ಲೋನು ಇಲ್ಲ, ಪರ್ಫಾರ್ಮೆನ್ಸು ಆವರೇಜಲ್ಲಿದೆ.
ಅವರೇಜಲ್ಲಿದೆ ಸರ್.
ಓಕೆ, ಆದರೂ you can take a challenge and make the students are better.
ಹ್ಞೂ sir. Sir, ಅಂದರೆ ಪಾಲಕರಿಗೆ ಮಕ್ಕಳು ಮುಂದುವರಿಬೇಕು ಅನ್ನೋ ಪರಿಜ್ಞಾನ ಇನ್ನೂ ಪೂರ್ಣವಾಗಿ ಬೆಳೆದಿಲ್ಲ ಸರ್.
ಹಾಂ, ಬಂದಿಲ್ಲ.
ಅವರಿಗೆ ಶಾಲೆ ಬಂದರೂ ನಡೆಯುತ್ತೆ, ಬಿಟ್ಟರು ನಡೆಯುತ್ತೆ, ಈ ಲೆಕ್ಕದಾಗಿರ್ತಾರೆ.
ಹಾಂ,
ನಾವೇ ಹೋಗಿ ಅವರನ್ನು ಕರ್ಕೊಂಬರ್ಬೇಕು ಸರ್.
ಡೈಲಿ ನೀವು ಅದೇ ಕೆಲಸ ಮಾಡ್ತೀರಾ ಅಂತ ಕೇಳ್ಪಟ್ಟೆ ನಾನು.
ಸರ್, ಒಂದು ಅರ್ಧ ಗಂಟೆ.
ಪ್ರತಿದಿನ ಬೆಳಗ್ಗೆ ಒನ್ ಅವರು ಕರ್ಕೊಂಡು ಬರೋದೇ ಒಂದು ಕೆಲಸ ಮಾಡಿ ಮಾಡೋದು. ಸೊ ಎನಿ how ಈ ಒಂದು ಶಾಲೆ ತುಂಬ ಡಿಫ್ರೆಂಟಾಗಿ ಅಚೀವ್ ಮಾಡ್ತಾ ಇದ್ದಾರೆ ನಮ್ಮ ಟೀಚರ್ಸು. ಸೊ ಅವ್ರಿಗೆಲ್ಲ ನಾನು ಇಲಾಖೆ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. Thank you, thank you so much.